ಶಾಸಕ ಮುನಿರತ್ನಂ ನಾಯ್ಡು ವಿರುದ್ಧ ದೌರ್ಜನ್ಯ ಪ್ರಕರಣ ದಾಖಲಿಸುವಂತೆ ಡಿವೈಎಸ್ಪಿಗೆ ಮನವಿ. ಒಕ್ಕಲಿಗ ಹೆಣ್ಣು ಮಕ್ಕಳ ಬಗ್ಗೆ ಹೇಳಿಕೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದಿಂದ ಡಿವೈಎಸ್ಪಿಗೆ ಮನವಿ. ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಿ ರಾಜ್ಯದಿಂದ ಗಡಿಪಾರು ಮಾಡಬೇಕೆಂದು ಒತ್ತಾಯ. ಬೆಂಗಳೂರಿನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಸದಸ್ಯರಾದ ಮುನಿರತ್ನಂ ನಾಯ್ಡು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಒಕ್ಕಲಿಗ ಸಮುದಾಯದ ಬಗ್ಗೆ ಮಹಿಳೆಯರನ್ನ ಬಹಿರಂಗವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಲಂಚಕ್ಕೆ ಬೇಡಿಕೆ ಇಟ್ಟು ಮಹಿಳೆಯರನ್ನ ಮಂಚಕ್ಕೆ ಕರೆದ ಆರೋಪ ಅಡಿಯಲ್ಲಿ ಇವರ ವಿರುದ್ಧ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಿದ್ದುಪಡಿ ಕಾಯ್ದೆ ಅಡಿ ಪ್ರಕಾರ ದೂರು ದಾಖಲಿಸುವಂತೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಪದಾಧಿಕಾರಿಗಳು ಎಂದು ಡಿವೈಎಸ್ಪಿ ಮುರಳೀಧರ್ ಅವರಿಗೆ ದೂರು ನೀಡಿ ಮನವಿ ಪತ್ರವನ್ನ ಸಲ್ಲಿಸಿದರು. ನಂತರ ಜಿಲ್ಲಾಧ್ಯಕ್ಷರಾದ ಸಿಎನ್ ನಾರಾಯಣಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಕಸಬಾ ಹೋಬಳಿ ನಗರ ಘಟಕ ಎಸ್ಟಿ ಅಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ ಎನ್, ಜಿಲ್ಲಾ ಖಜಾಂಚಿ ಚನ್ನಕೇಶವಪುರ ವೆಂಕಟೇಶಪ್ಪ ಮಾತನಾಡಿ, ರಾಜರಾಜೇಶ್ವರಿ ನಗರ ಬಿಜೆಪಿ ಶಾಸಕ ಮುನಿರತ್ನಂ ನಾಯ್ಡು ಪರಿಶಿಷ್ಟ ಜಾತಿಗೆ ಸೇರಿದ ಗುತ್ತಿಗೆದಾರನೊಬ್ಬನ ಬಳಿ ಅವಹೇಳನಕಾರಿಯಾಗಿ ಜಾತಿಯನ್ನ ನಿಂದಿಸಿ ಮಾತನಾಡಿದ ಪ್ರಕರಣವನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಈ ಶಾಸಕನನ್ನ ಬಂಧಿಸಬೇಕು ಹಾಗೂ ಕಾನೂನು ಕ್ರಮ ಕೈಗೊಳ್ಳಬೇಕು. ಈತನ ವಿರುದ್ಧ ಕೇವಲ ಮೊಕದ್ದಮೆ ದಾಖಲಿಸಿಕೊಂಡರೆ ಸಾಲದು, ಕೂಡಲೇ ಬಂಧಿಸಿ ಈತನ ಕಾನೂನು ಬಾಹಿರ ಹಾಗೂ ಅನೈತಿಕ ಅಕ್ರಮ ವ್ಯವಹಾರಗಳ ಬಗ್ಗೆ ನ್ಯಾಯಾಂಗ ತನಿಖೆಗೆ ಸರ್ಕಾರ ಮುಂದಾಗಬೇಕೆಂದು ಆಗ್ರಹಿಸಿದರು. ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ ಮುನಿರತ್ನಂ ವಿರುದ್ಧ ಅಸ್ಪೃಶ್ಯತೆಯನ್ನ ಜೀವಂತವಾಗಿಟ್ಟು ಹೊಲೆಯರ ಕುರಿತು ಜಾತಿ ನಿಂದನೆ, ಹೆಣ್ಣು ಮಕ್ಕಳ ಕುರಿತು ಅವಹೇಳನ ಮತ್ತು ಜೀವ ಬೆದರಿಕೆ ವಿರುದ್ಧ ಪ್ರಕರಣ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಡಿವೈಎಸ್ಪಿಗೆ ದೂರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗ ರಾಜ್ಯ ಕಾರ್ಯದರ್ಶಿ ಕೋನಪಲ್ಲಿ ಕೋದಂಡ, ಗ್ರಾಮಾಂತರ ವಿಭಾಗ ಎಸ್ಟಿ ಅಧ್ಯಕ್ಷರಾದ ಶಂಕರಪ್ಪ, ಸಿದ್ದೇಪಲ್ಲಿ ಕಾರ್ಮಿಕ ವಿಭಾಗದ ಬ್ಲಾಕ್ ಕಾಂಗ್ರೆಸ್ ಮುಖಂಡರಾದ ಮುನಿರಾಜು ತಳಗವಾರ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಜನಾಂಗವನ್ನ ಏನಂದ್ರೆ ತುಚ್ಛವಾಗಿ ಒಂದು ಮಹಿಳೆಯರನ್ನ ಕೀಳುವಾಗಿ ಕೀಳು ಮಟ್ಟದಿಂದ ಮಾತಾಡ್ತಾರೆ. ಈ ಬಿ ಜೆ ಪಿಯವರಿಗೆ ಯಾವುದೇ ರೀತಿಯ ನೈತಿಕ ನೈತಿಕತೆ ಇಲ್ಲ. ಈ ನಮ್ಮ ಬಿ ಜೆ ಪಿ ವಿಜಯೇಂದ್ರ ಮತ್ತು ವಿರೋಧ ಪಕ್ಷ ನಾಯಕ ಅಶೋಕ್ ಏನು ಮಾಡ್ತಾರೆ ಗೊತ್ತಿಲ್ಲ. ಅವ್ರು ಏನು ಮಾತಾಡ್ತಾರೆ, ಇದುವರೆಗೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು, ಉಚ್ಚಾಟನೆ ಮಾಡಬೇಕಾಗಿತ್ತು ಅವ್ರ ಪಕ್ಷದಿಂದ. ಈಗ ನಾವು ಅದನ್ನು ನಮ್ಮ ಗಣ ಗಣಯುತ ರಾಜ್ಯ ಸರ್ಕಾರ, ನಮ್ಮ ನಮ್ಮ ಕಾಂಗ್ರೆಸ್ ಸರ್ಕಾರ ಈಗ ಅವ್ರು ಅವ್ರು ಮಾತಾಡಿರೋ ಆಡಿಯೋನ ನೋಡಿಬಿಟ್ಟು ಎಲ್ಲ ಎಲ್ಲ ಮಹಿಳೆಯರು, ಎಲ್ಲ ಜನಾಂಗದವರು ತಲೆ ತಗ್ಗಿಸುವ ರೀತಿ ಅವರು ಅವರ ವರ್ತನೆ ಇದೆ. ಆದ ಕಾರಣ ನಮ್ಮ ರಾಜ್ಯ ಸರ್ಕಾರ ಇವಾಗ ಒಳ್ಳೆ ಒಳ್ಳೆ ಸ್ಟೆಪ್ಪನ್ನು ತಗೊಳ್ಳಿದೆ. ಅವರು ಈ ಥರ ಮಾತಾಡೋರಿದು ಒಬ್ಬ ಮಹಿಳೆಯರಿಗೆ ಅಗೌರವ ತರುವುದು. ಬಿ ಜೆ ಪಿ ಹೇಳ್ತಾರೆ ನಾವು ಶ್ರೀರಾಮನ ಭಕ್ತರು, ರಾಮನ ಭಕ್ತರು, ಆಂಜನೇಯನ ಭಕ್ತರು, ಎಲ್ಲ ನಾವು ಹಿಂದೂವಾದಿಗಳು ಅಂತ ಹೇಳ್ಬಿಟ್ಟು ಒಬ್ಬ ಹಿಂದೂ ಮಹಿಳೆಯವ್ರನ್ನ, ಒಬ್ಬ ನಮ್ಮ ಎಸ್ ಸಿ ಎಸ್ ಟಿ ಅವ್ರನ್ನ ಯಾವ ಥರ ಮಾತಾಡ್ಬೇಕಂತ ಅವರು ಶಾಸ ನಾಲ್ಕು ಸಾರಿ ಗೆದ್ದಿದ್ದಾರೆ, ನಾಲ್ಕು ಸಾರಿ ಗೆದ್ದು ಮಾಜಿ ಸಚಿವರಾಗಿದ್ದಾರೆ. ಅವ್ರಿಗೆ ಯಾವ ಥರ ಮಾತಾಡ್ಬೇಕಂದ್ರೆ ಅವಿವೇಕ ಬುದ್ಧಿ ಇಲ್ವೋ ಯೋ ಅವರು ಒಂಥರ ಅವಿವೇಕಿ ಥರ ವರ್ತಿಸ್ತಾ ಇದ್ದಾರೆ. ಅವರು ಅವ್ರು ಹಾಕಿರೋ ಅಲ್ಲಿ ಒಂದು ಲಕ್ಷ ಚಿಲ್ಲರೆ ಅವ್ರಿಗೆ ಮತಗಳು ಬಂದಿವೆ ಇಲ್ಲಿ ರಾಜರಾಜೇಶ್ವರ ನಗರದಲ್ಲಿ. ಬಟ್ ಅವ್ರಿಗೆ ಹಾಕಿರೋ ಎಲ್ಲ ತಲುಸಕ್ಕಂಥ ಪರಿಸ್ಥಿತಿ ತಂದೊಡ್ಡಿದ್ದಾರೆ. ಅವರು ಅವ್ರ ಮನೆಯಲ್ಲಿ ಅವ್ರ ತಾಯಿನೂ ಒಬ್ಬ ಮಹಿಳೆ, ಅವ್ರ ಅವರು ಅವರು ಇವರು ಕೂಡ ಒಂದು ಮಹಿಳೆ. ಅವ ಅವು ಆ ಥರ ಇದ್ದುಕೊಂಡು ಅವ್ರು ಯಾವ ಥರ ಮಾತಾಡ್ತಾರೆ ಅಂತ ಅವ್ರಿಗೆ ಅರಿವು ಬೇಡವಾ? ನಾಲ್ಕು ಸಲ ಶಾಸಕರಾಗಿದ್ದಾರೆ, ಮಾಜಿ ಸಚಿವರಾಗಿದ್ದಾರೆ, ಅವ್ರಿಗೆ ಅರಿವು ಬೇಡವಾ? ಅನೈತಿಕವಾಗಿ ಒಬ್ಬ ಮಹಿಳೆಯನ್ನ ಮ ಇದು ನನ್ನ ಮಂಚಕ್ಕೆ ಕಳಿಸುವಂತ ಮಾತಾಡ್ತಾರೆ. ಎಲ್ಲ ಜನಾಂಗನೂ ಎಲ್ಲ ಜನ ತ ತಲೆ ತೆಗೆದುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆದರೆ ಇಲ್ಲೇ ಅವರನ್ನು ಕೂಡಲೇ ಶಾಸಕ ಸ್ಥಾನದಿಂದ ರದ್ದುಗೊಳಿಸಿ ಅವರನ್ನು ಕಾನೂನು ರೀತಿಯ ಕ್ರಮ, ಕಠಿಣ ಕ್ರಮ ತೆಗೆದುಕೊಳ್ಳಬೇಕಂತ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಜ ನಮ್ಮ ಜಿಲ್ಲಾ, ನಾನು ಜಿಲ್ಲಾ ಅಧ್ಯಕ್ಷ ನಾರಾಯಣ ಸ್ವಾಮಿ ಆಗಿದ್ದೇನೆ. ನಾನು ಅವರನ್ನು ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೀನಿ. ಅದಕ್ಕೆ.